ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಕಟಕಟೆ ಮೇಲೆ ಬಂದು ನಿಂತ್ಕೋಬೇಕಾಗತ್ತೆ. ಈ ಕಡೆ ಕಾವೇರಿಯವರು ಲಕ್ಷ್ಮಿನೇ ಜೈಲಿಗೆ ಕಳ್ಸೋಕೆ ಪಕ್ಕಾ ಪ್ಲಾನ್ ಮಾಡಿಕೊಂಡೆ ಕೇಸನ್ನು ರೀಓಪನ್ ಮಾಡಿಸಿದ್ದಾರೆ. ಹಾಗಿದ್ರೆ ಇದೆಲ್ಲದಕ್ಕೂ ಕೂಡ ತಿರುವು ಕೊಡೋದೆ, ಮಹಾ ಟ್ವಿಸ್ಟ್ ಸಿಗೋದೆ ಕೀರ್ತಿಯ ಎಂಟ್ರಿಯಿಂದಾನ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಚಿಂಗಾರಿನ ಬಿಟ್ಟಿದ್ದೆ ಹೊರಗಡೆಯಿಂದ ಎಲ್ಲ ಸಾಕ್ಷಿಗಳನ್ನ ಕೂಡ ಕಲೆ ಹಾಕುತ್ತಾರೆ. ಇಲ್ಲಿ ಕೀರ್ತಿಗೆ ಯಾವುದೇ ರೀತಿ ನೆನಪಿನ ಶಕ್ತಿ ಇಲ್ಲ, ಆಕೆಗೆ ಬುದ್ಧಿಭ್ರಮಣೆ ಆಗಿದೆ ಅನ್ನೋ ವಿಷಯ ಕನ್ಫರ್ಮ್ ಆಗುತ್ತೆ ಕಾವೇರಿ ಅವ್ರಿಗೆ. ಮೊದಲೇ ಕಾವೇರಿಗೆ ಅವ್ರ ಅವ್ರಿಗೆ ಅನುಮಾನ ಇತ್ತು, ಯಾಕಂದರೆ ಕೀರ್ತಿ ಬಿಹೇವಿಯರಲ್ಲಿ ಬದಲಾವಣೆ ಇತ್ತು. ಹಾಗಾಗಿ ಅವ್ರಿಗೆ ಮೊದಲೇ ಗೊತ್ತಿತ್ತು ಖಂಡಿತ ಏನೋ ಇಲ್ಲಿ ನಡೀತಾ ಇದೆ ನಮಗೆ ಗೊತ್ತಿಲ್ಲದಾಗೆ ಅಂತ. ಯಾವಾಗ ಅದು ಸಿಕ್ತೋ, ಸತ್ಯದ ಸುಳಿವು ಸಿಕ್ಬಿಡ್ತೋ, ತಕ್ಷಣ ಎಲ್ಲವನ್ನ ಕೂಡ ಕಲೆಕ್ಟ್ ಮಾಡಿಕೊಂಡ್ರು, ಅಲರ್ಟ್ ಆದರು, ಕೇಸನ್ನು ರಿಓಪನ್ ಕೂಡ ಮಾಡಿಸಿದ್ರು. ಫೈನಲಿ ಇಡೀ ಮನೆಯವರ ಜೊತೆ ಲಕ್ಷ್ಮಿ ಕೂಡ ಕೇಸ್ಗೆ ಕೋರ್ಟ್ ಕಟ್ಕಟ್ಟಿಗೆ ಬಂದಿದ್ದಾರೆ. ಈ ಕಡೆ ಕಾವೇರಿ ಲಕ್ಷ್ಮಿಯ ನಡುವಿನ ಲಾಯರ್ಸ್ಗಳ ಜಿದ್ದಾಜಿದ್ದಿಯ ಹೋರಾಟ ಕೋರ್ಟಿನ ಅಂಗಳದಲ್ಲಿ ಶುರುವಾಗಿದೆ. ಈ ಕಡೆ ಸೌದಾಮಿನಿಯವರು ಒಂದು ಹೆಜ್ಜೆ ಮುಂದೆ ಹೋಗಿ ಅಕೌಂಟೆನ್ಸ್ ಅಕೌಂಟ್ ಬಗ್ಗೆ ವಿಷಯನ ಎತ್ತಿ ಕ್ವೆಶನ್ನ ರೈಸ್ ಮಾಡಿ ಗಿರಿಜಾನ ಕರೆಸಿ ಗಿರಿಜಾ ಹತ್ರ ಈ ಕಡೆ ನಿಮ್ಮ ಅಕೌಂಟ್ಗೆ ಇಪ್ಪತ್ತೈದು ಸಾವಿರ ಟ್ರಾನ್ಸ್ಫರ್ ಮಾಡಿದ್ದಾರೆ ಲಕ್ಷ್ಮಿ, ಇದೇ ಕಾರಣಕ್ಕಲ್ವ ನೀವು ಬಂದು ಇಲ್ಲಿ ನಮ್ಮ ಕಕ್ಷಿದಾರರ ವಿರುದ್ಧ ಸುಳ್ಳು ಹೇಳಿದ್ದು ಅನ್ನೋ ರೀತಿ ಅದನ್ನು ಪೋಟ್ರೆ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಇಲ್ಲಿ ಪಾರ್ಥ ಸಾರಥಿ ಅವ್ರ ಹತ್ರ ಇಂಥ ಒಂದು ಡೈನಮ ಎಲ್ಲ ಯಾವುದೇ ರೀತಿಲೂ ಕೂಡ ನಡೆಯೋದಿಲ್ಲ. ಹಾಗಾಗಿ ಇಲ್ಲಿ ಪಾರ್ಥ ಸಾರಥಿ ಈ ಆ ಒಂದು ಪಾಯಿಂಟನ್ನು ಹೇಗೆ ಖುಲಾಸೆಗೊಳಿಸ್ಬೇಕು ಆ ರೀತಿ ಖುಲಾಸೆಗೊಳಿಸೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಈ ಕಡೆ ಗಿರಿಜಾ ಅವ್ರಿಗೆ ಲಕ್ಷ್ಮಿ ಯಾಕೆ ದುಡ್ಡು ಕೊಟ್ಟಿದ್ದು ಅನ್ನೋ ಒಂದು ವಿಷಯವನ್ನು ಪ್ರಸ್ತಾಪಕ್ಕೆ ತರ್ತಾರೆ. ಆ ಒಂದು ವಿಷಯವಾಗಿ ಇಲ್ಲಿ ಗಿರಿಜಾ ಅವರು ಕೂಡ ಆ ಒಂದು ವಿಷಯವನ್ನ ತುಂಬಾನೇ ಕ್ಲಿಯರ್ ಆಗಿ ಜಡ್ಜ್ ಮುಂದೆ ಬಿಚ್ಚಿಡ್ತಾರೆ. ಇಲ್ಲಿ ಕಾವೇರಿ ಕೊಟ್ಟ ದುಡ್ಡು ಸಾಕಾಗದೆ ಇದ್ದಾಗ, ಸಾಲದವ್ರಿಗೆ ತೀರ್ದಾಗ, ತಾನು ತುಂಬ ಕಷ್ಟದಲ್ಲಿದ್ದಾಗ ಲಕ್ಷ್ಮಿ ಸಿಕ್ಕಿದ್ರು. ಆ ಟೈಮಲ್ಲಿ ನನ್ನ ಮಗಳು ಫೀಸ್ ಕೂಡ ಕಟ್ಟಿರಲಿಲ್ಲ. ಆಗ ಲಕ್ಷ್ಮಿ ಅವರು ನನಗೆ ಸಹಾಯ ಮಾಡಿದ್ರು. ಅದೇ ಕಾರಣಕ್ಕೆ ದುಡ್ಡು ಕೊಟ್ಟಿದ್ದೆ ಹೊರತು ಇನ್ಯಾವುದೇ ರೀತಿ ಉದ್ದೇಶ ಇಲ್ಲ ಅಂತ. ಇದು ಕೋರ್ಟಿನ ಮುಂದೆ ಸ್ಪಷ್ಟನೆ ಆಗ್ತಿದ್ದಾಗ ಈ ಕಡೆ ಸೌದಾಮಿನಿ ಎದ್ದು ನಿಂತ್ಕೊಂಡಿದ್ದೆ, ಇದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ, ಇದೆಲ್ಲ ನಿಜ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಡಾಕ್ಯುಮೆಂಟ್ಸ್ ಎಲ್ಲವನ್ನ ಕೂಡ ಪಾರ್ಥ ಸಾರಥಿ ಸಬ್ಮಿಟ್ ಮಾಡ್ತಾರೆ. ಆ ಒಂದು ಡಾಕ್ಯುಮೆಂಟ್ಸಲ್ಲಿ ಕಾವೇರಿ ಲಕ್ಷ್ಮಿ ಅವರು ಯಾಕೆ ಗಿರಿಜಾಗೆ ದುಡ್ಡು ಕೊಟ್ಟಿದ್ದು, ದುಡ್ಡು ಕೊಟ್ಟಿದ್ದ ಮರುದಿನನೇ ಹೋಗಿ ಫೀಸ್ ಕಟ್ಟಿರುವುದು ಎಲ್ಲವೂ ಕೂಡ ಗೊತ್ತಾಗ್ತದೆ. ಬಟ್ ಒಳ್ಳೆ ಉದ್ದೇಶದಿಂದ ಯಾಕೆ ಕೊಟ್ಟಿರ್ತಾರೆ ಅಂತ ಅನ್ಕೋತಿದ್ರೆ ಬೇರೆ ಏನೋ ಉದ್ದೇಶದಿಂದಾನೇ ದುಡ್ಡು ಕೊಟ್ಟಿರ್ಬೋದಲ್ವ ಅಂತ ಸೌದಾಮಿನಿ ಹೇಳಿದಾಗ ಯಾಕೆ ಕೊಡಬೇಕಿತ್ತು ಅನ್ನೋ ಒಂದು ಪ್ರಶ್ನೆನ ಕೂಡ ರೈಸ್ ಮಾಡಿದಾಗ ಮಾನವೀಯತೆ ಅನ್ನೋ ನೆಲಗಟ್ಟಿನಲ್ಲಿ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ವಾದವನ್ನು ಮಂಡಿಸ್ತಾರೆ ಪಾರ್ಥಸಾರಥಿ. ತದನಂತರ ಕಾವೇರಿ ಅವ್ರನ್ನ ಅಕೌಂಟ್ಸ್ ಬಗ್ಗೆ ಕ್ವೆಶನ್ನ ಕೇಳೋಕೆ ಶುರು ಮಾಡ್ಕೋತಾರೆ. ನಿಮ್ಮ ಅಕೌಂಟ್ ನಂಬರ್ ಗೊತ್ತಿದೆಯಾ ಅಂದಾಗ ಇಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ಅದರಲ್ಲಿ ಏನೂ ಆಶ್ಚರ್ಯ ಇಲ್ಲ, ಫೋನ್ ನಂಬರ್ಸ್ ಏನು ನೆನಪಿರುವುದಿಲ್ಲ, ಇವತ್ತಿನ ಕಾಲದಲ್ಲಿ ಅಂಥದ್ರಲ್ಲಿ ಅಕೌಂಟ್ ನಂಬರ್ ನೆನಪಿರತ್ತ, ನನಗೆ ಗೊತ್ತಿದೆ, ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ನೀವು ವಿಜಯದಶಮಿಯ ಹಿಂದಿನ ದಿನ ಒಂದು ದೊಡ್ಡ ಅಮೌಂಟನ್ನ ವಿಡ್ರಾ ಮಾಡಿದ್ದೀರಾ, ಅದನ್ನು ಏನಕ್ಕೆ ಯೂಸ್ ಮಾಡಿದ್ರಿ, ಎಲ್ಲಿ ಖರ್ಚು ಮಾಡಿದ್ರಿ ಹೇಳಿ ಅಂದಾಗ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನದು ನಾವು ಏನೇ ಎಲ್ಲಿಗೆ ಟ ದುಡ್ಡನ್ನು ಸ್ಪೆಂಡ್ ಮಾಡಿದ್ರು ಗೊತ್ತಾಗುತ್ತೆ ಅಂತ, ದೊಡ್ಡ ಅಮೌಂಟನ್ನು ಎಲ್ಲಿ ಖರ್ಚು ಮಾಡಿದ್ರಿ ಅಂತ ಗೊತ್ತಿಲ್ವಾ ಅಂತ ಹೇಳಿ ನಗ್ತಿದ್ದಾರೆ. ಜೊತೆಗೆ ಇಲ್ಲಿ ದುಡ್ಡನ್ನು ವಿತ್ಡ್ರಾ ಮಾಡಿದ್ದಾರೆ ಅನ್ನೋ ಮಾತ್ರಕ್ಕೆ ಗಿರಿಜಾಗೆ ಕೊಟ್ಟಿರಬೇಕು ಅಂತಿಲ್ವಲ್ಲ ಅಂತ ಸೌದಾಮಿನಿ ಹೇಳಿದಾಗ ಇದೇ ಪಾಯಿಂಟ್ಗೆ ನಾನು ಬರಬೇಕಾಗಿದ್ದು, ನಿಮ್ಮ ನೀವು ಕೂಡ ಕರೆಕ್ಟ್ ಪಾಯಿಂಟನ್ನು ಕೇಳ್ತಿದ್ದಾರೆ ಅಲ್ವಾ, ನಿಮ್ಮ ಒಂದು ಕಕ್ಷಿದಾರರು ಆ ದುಡ್ಡನ್ನು ಗಿರಿಜಾಗೆ ಕೊಟ್ಟಿರೋಕೆ ಸಾಕ್ಷಿ ಏನಿದೆ ಅಂತ ಕೇಳ್ತಿರ್ಬೇಕಿದ್ರೆ ನಮ್ಮ ಒಂದು ಲಕ್ಷ್ಮಿಯವರು ಅಲ್ಲಿ ಗಿರಿಜಾಗೆ ಕೊಟ್ಟಿರೋ ದುಡ್ಡು ನ್ಯಾಯಸಮ್ಮತವಾಗಿದೆ, ಕಾನೂನಿನ ಪ್ರಕಾರವಾಗಿ ಟ್ರಾನ್ಸಾಕ್ಷನ್ ಆಗಿದೆ, ಜೊತೆಗೆ ಡಾಕ್ಯುಮೆಂಟ್ಸ್ ಕೂಡ ಇದೆ, ಸಾಕ್ಷಿ ಕೂಡ ಇದೆ. ಯಾಕೆ ದುಡ್ಡು ಕೊಟ್ಟಿದ್ದು ಒಂದು ಮಾನವೀಯತೆ ನೆಲೆಗಟ್ಟಿನಲ್ಲಿ ಅಂತ. ಅಂಥದ್ರಲ್ಲಿ ನೀವು ನಮ್ಮ ಕಕ್ಷಿದಾರರನ್ನ ಹೇಗೆ ಪ್ರಶ್ನೆ ಮಾಡ್ತಿದ್ರ, ನಿಮ್ಮ ಕಕ್ಷಿದಾರರಾದರೂ ಹೇಗೆ ಎಲ್ಲ ಖರ್ಚಾಯಿತು, ಯಾಕೆ ಖರ್ಚಾಯಿತು ಅನ್ನೋ ಡೀಟೇಲ್ಸ್ನ ಕೂಡ ಕೊಡ್ತಾ ಇಲ್ಲ. ನನ್ನ ವಾದ ಇಲ್ಲಿಗೆ ಮುಗೀತು ಅಂತ ಹೇಳಿ ಪಾರ್ಥಸಾರಥಿ ಕುತ್ಕೋತಾರೆ. ನಂತರ ಇಲ್ಲಿ ಸೌದಾಮಿನಿಯವರು ನನ್ನ ವಾದ ಇಲ್ಲಿಗೆ ಮುಗ್ದಿಲ್ಲ, ನನ್ನ ಸೀನಿಯರ್ ಲಾಯರ್ ಸುಮ್ಮನೆ ಆಗಿಲ್ಲ, ನನ್ನ ಹತ್ರ ಇನ್ನೂ ಕೂಡ ಸಾಲಿಡ್ ಎವಿಡೆನ್ಸ್ ಇದೆ, ಅದು ಇಲ್ಲದೆ ನಾನು ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿ ತಮ್ಮ ಸಾಲಿಡ್ ಎವಿಡೆನ್ಸ್ನ ತುಂಬ ಸಾಲಿಡ್ ಆಗಿ ಹೇಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕಾವೇರಿ ಮತ್ತು ಸೌದಾಮಿನಿಯ ಆ ಒಂದು ಧೈರ್ಯ ಸ್ಥೈರ್ಯನ ನೋಡಿದೆ ಏನಿದು ಇಬ್ಬರು ಕೂಡ ಇಷ್ಟು ಬೋಲ್ಡಾಗಿ ಬಿಹೇವ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಕೂಡ ಇವ್ರಿಗೆ ಏನು ಗೊತ್ತಿರ್ಬೋದು ಅಂತ ಪಾರ್ಥಸಾರಥಿ ಯೋಚನೆ ಮಾಡ್ತಿದ್ರೆ, ಈ ಕಡೆ ಕಾವೇರಿ ಅವರಂತೂ ಲಕ್ಷ್ಮಿ ಮೆಟ್ಲು ಹತ್ತಿ ಮೆಟ್ಲು ಕಟ್ಟಿ ಕಟ್ಟಿ ಆ ಒಂದು ಮೆಟ್ಲನ್ನ ಹತ್ತಿಸಿ ನನ್ನನ್ನು ಜೈಲಿಗೆ ಕಳಿಸ್ದೆ ಅಲ್ವಾ, ಯಾವ ಮೆಟ್ಲನ್ನ ಕಟ್ಟಿ ನನ್ನನ್ನು ಜೈಲಿಗೆ ಕಳಿಸಿದ್ಯೋ ಇವಾಗ ಒಂದೊಂದೇ ಅದೇ ಮೆಟ್ಲನ್ನ ಕೆಳಗಡೆ ಹೇಗೆ ಹೊರಳಿಸ್ತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ತದನಂತರ ಮತ್ತೆ ಲಕ್ಷ್ಮಿನ ಕರೀತಾರೆ ಕಟಕಟೆ ಮೇಲೆ ಸೌದಾಮಿನಿ. ಕರೆದಿದ್ದೆ ಅವತ್ತು ನೀವು ಒಂದು ಸತ್ಯ ಹೇಳಿದ್ರಲ್ವಾ, ಸತ್ಯ ಮತ್ತೆ ಹೇಳೋಕ್ಕಾಗತ್ತಾ, ನೀವು ರಿಟ್ರೀವ್ ಸೆಂಟರಲ್ಲಿ ಏನಾಯಿತು ಅನ್ನೋದನ್ನ ಅಂದಾಗ ಪಿನ್ ಟು ಪಿನ್ ಡೀಟೇಲ್ಸಲ್ಲಿ ಲಕ್ಷ್ಮಿ ಎಲ್ವನ ಕೂಡ ನಾಟಕದಿಂದ ಹಿಡಿದು ಆ ಒಂದು ಬೆಂಕಿ ಹತ್ಕೊಳ್ಳೋ ತನಕ, ಲಕ್ಕೀರ್ತಿ ಬಂದು ಕಾಪಾಡೋ ತನಕ ಎಲ್ಲವನ್ನ ಕೂಡ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾಗ ಹಾಗಿದ್ರೆ ಇದಕ್ಕೆ ಐ ವಿಟ್ನೆಸ್ಸೇ ಕೀರ್ತಿ ಅಂದಮೇಲೆ ಕೀರ್ತಿನ ಇಲ್ಲಿ ಕರಿಬೇಕಾಗತ್ತೆ, ನಾನು ಅವ್ರನ್ನ ಪ್ರಶ್ನೆ ಮಾಡಬೇಕು ಅಂತ ಸೌದಾಮಿನಿ ಹೇಳಿದಾಗ ಈ ಕಡೆ ಲಾಯರ್ ಸಮೇತ ಲಕ್ಷ್ಮಿ ಸಮೇತ ಎಲ್ಲರೂ ಕೂಡ ಹೆದರೋಗ್ತಾರೆ. ಈ ಕಡೆ ಸುಪ್ರೀತಾ ಅವರು ಹೊರಗಡೆ ಹೋಗಿದ್ದ, ಕಾರುಣ್ಯ ಅವ್ರ ಹತ್ರ ಕೀರ್ತಿ ಇರೋದ್ರಿಂದ ಅಲ್ಲಿಗೆ ಹೋಗಿದ್ದೆ, ಕಾರುಣ್ಯ ಅವರೇ ಕೀರ್ತಿನ ಕರೀತಿದ್ದಾರೆ, ಅವಳಿಗೆ ಏನೂ ಕೂಡ ಪ್ರಿಪೇರ್ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ಅವಳಿಗೆ ನೆನಪಿದ್ಯೋ ಇಲ್ವೋ ಯಾವುದು ಕೂಡ ಮ್ಯಾಚರ್ ಆಗೋದಿಲ್ಲ, ಅವಳು ಬಂದು ಅಲ್ಲಿ ಎಡ್ವರ್ಟ್ ಮಾಡೋದು ಏನೂ ಕೂಡ ಬೇಡ, ಮೊದಲು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತಾರೆ. ಕರ್ಕೊಂಡು ಹೋಗೋಕ್ಕೆ ಕಾರುಣ್ಯ ಅವ್ರು ಸಿದ್ಧರು ಇದ್ದರೂ ಕೂಡ ಇಲ್ಲಿ ಲಕ್ಷ್ಮಿ ಹತ್ರ ನಾನು ಹೋಗಲೇಬೇಕು, ವಾದ ಪ್ರತಿವಾದ ನೋಡಲೇಬೇಕು ಅಂತ ಕೀರ್ತಿ ಹಠ ಮಾಡ್ತಿರ್ತಾಳೆ. ಆದರೆ ನಡುವೆ ಒಳಗಡೆಯಿಂದ ಕೀರ್ತಿನ ಕರೀರಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೀರ್ತಿ ಓಡಿ ಬರ್ತಾಳೆ.
ನಾನೇ ಕೀರ್ತಿ ಅಂತ ಹೇಳಿ ಕೀರ್ತಿ ಬರ್ತಿದ್ದಾಗ ಏನಪ್ಪ ಇದು, ಕೀರ್ತಿ ಹೇಗೆ ಒಳಗಡೆ ಬಂದರು ಮುಗೀತು ನಮ್ಮ ಕತೆ, ಅವ್ರು ಏನು ಹೇಳ್ತಾರೋ ಏನೋ, ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಏನು ಮಾಡ್ಕೊಳ್ಳೋದು ನಾನು ಅಂತ ಲಕ್ಷ್ಮಿ ಪೇಚಾಡ್ತಿದ್ದಾರೆ. ಆ ಕಡೆ ಕಾವೇರಿ ಮತ್ತು ಸೌದಾಮಿನಿ ಅಂತೂ ಫುಲ್ ದಿಲ್ಖುಷ್ ಆಗಿದ್ದಾರೆ. ಬಾ ಕೀರ್ತಿ ಬಾ, ಇವತ್ತು ನೀನೇ ನನ್ನನ್ನು ಕಾಪಾಡ್ತೀಯ ಬಾ, ಇವತ್ತು ನೀನು ಏನು ಅನ್ನೋದು ಎಲ್ಲರ ಮುಂದೆ ಕೂಡ ಬಟ್ಟಾ ಬಯಲಾಗತ್ತೆ, ನಿನ್ನ ಮುಖವಾಡ ಕಳ್ಚಿಡುತ್ತೆ. ತದನಂತರ ಲಕ್ಷ್ಮಿ, ನೀನು ನನಗೆ ಲಗಾಮ ಹಾಕಿ ಜೈಲಿಗೆ ಕಳಿಸಿದ್ಯಾ ಅಲ್ವಾ, ಅದೇ ಜೈಲಿಂದ ನಾನು ಬಿಡುಗಡೆ ಆಗ್ತೀನಿ. ನನ್ನ ವಿರುದ್ಧ ಇಂಥ ಒಂದು ಷಡ್ಯಂತ್ರ ನಡೆಸಿರೋ ನೀನು ಖಂಡಿತವಾಗ್ಲೂ ಕೂಡ ಜೈಲಿಗೆ ಹೋಗುವ ಹಾಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಸಖತ್ತಾಗೆ ಸಾರಿ ಕಾವೇರಿಯವರು ಸಖತ್ತಾಗೆ ಖುಷಿಯಾಗಿದ್ದಾರೆ. ನಂತರ ಇಲ್ಲಿ ಕೀರ್ತಿ ಬರ್ತಾರೆ. ಕೀರ್ತಿಯವರೇ ಬನ್ನಿ ಕಟಕಟೆ ಮೇಲೆ ಅಂತ ಹೇಳಿ ಸೌದಾಮಿನಿಯವರು ಇಲ್ಲಿ ಕೀರ್ತಿನ ಕಟಕಟೆ ಕರೀತಾರೆ. ಇಲ್ಲಿ ಕಾರುಣ್ಯ, ಸುಪ್ರೀತಾ, ಲಾಯರ್ ಪಾರ್ಥಸಾರಥಿ, ಲಕ್ಷ್ಮಿ ಎಲ್ರಿಗೂ ಕೂಡ ಭಯ ಶುರುವಾಗ್ತದೆ. ಕೀರ್ತಿ ಹೇಗೆ ಉತ್ತರ ಕೊಡ್ಬೋದು ಅವ್ರಿಗೇನೂ ಕೂಡ ಗೊತ್ತಿಲ್ಲ. ಏನೋ ಹೇಳೋಕ್ಕೋಗಿ ಇನ್ನೇನೋ ಎಡವಟ್ಟಾಗಿ ನಿಜವಾಗ್ಲೂ ಕೂಡ ಸತ್ಯ ಹೊರಗಡೆ ಬಂದರೆ ಏನು ಮಾಡೋದು ಅಂತ ಪೇಚಾಡ್ತಿದ್ದಾರೆ. ನಂತರ ಸೌದಾಮಿನಿಯವ್ರು ಬಂದಿದ್ದೆ, ನಿಮ್ಮ ಹೆಸರೇನು ಅಂತ ಕೇಳಿದಾಗ ನನ್ನ ಹೆಸರು ಕೀರ್ತಿ ರಘುವೀರ್ ಅಂತ ಹೇಳ್ತಾಳೆ. ಆ ಒಂದು ಹೆಸರನ್ನ ಹೇಳೋದನ್ನ ಕೇಳಿದ್ದೆ ಇಲ್ಲಿ ಕಾವೇರಿ, ಲಕ್ಷ್ಮಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. Because ಅವಳಿಗೆ ಗೊತ್ತಿಲ್ಲ ಕೀರ್ತಿ ರಘುವೀರ್ ಅನ್ನೋದು. ಆದರೆ ಇವತ್ತು ಕೇಳಿದ ತಕ್ಷಣ ಹೇಳಿದ ಹೆಸರು ಕೀರ್ತಿ ರಘುವೀರ್. ಅದರರ್ಥ ಇಲ್ಲಿ ಕೀರ್ತಿಗೆ ಎಲ್ಲವೂ ಕೂಡ ನೆನಪಿನ ಶಕ್ತಿ ವಾಪಸ್ ಬಂದಿಯೂ ಕೂಡ ಸುಮ್ಮನಿದ್ದಾರೆ. ಏನು ಕತೆ, ಏನು ಏನಾಗತ್ತೆ ಇಲ್ಲಿ? ಕಾವೇರಿ ಅವ್ರು ಅಂದ್ಕೊಂಡ್ರು ಕೀರ್ತಿನ ಹಳ್ಳಕ್ಕೆ ಬೀಳಿಸ್ಬೋದು ಅಂತ. ಹಾಗಂದ್ ಮಾತ್ರಕ್ಕೆ ಕೀರ್ತಿನ ಹಳ್ಳಕ್ಕೆ ಬೀಳ್ಸೋಕ್ಕಾಗತ್ತಾ? ಅಲ್ಲೇ ಈ ಕಡೆ ಕೀರ್ತಿಗೆ ಎಲ್ಲ ಕೂಡ ನೆನಪಾಗಿದೆ, ಕಾವೇರಿಯನ್ನ ಅಲ್ಲೇ ಕೊಲ್ಲೋದು.